ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಹಳ ಸಾರಿ ನಮ್ಮ ಮನಸ್ಸಲ್ಲಿ ಇಂತಹ ನಮ್ಮ ಜೀವನದಲ್ಲಿ ಇಂತಹ ಒಂದಿಷ್ಟು ಸಂಶಯಗಳು ಬಂದೇ ಬರ್ತವೆ. ನಾವು ದೇವರನ್ನು ಗುರುವನ್ನು ನಂಬಿದರೂ ಕೂಡ ಯಾಕೆ ಇಷ್ಟು ಕಷ್ಟ ಕೊಡ್ತಾರೆ ಅವರು? ನಾವು ಅವರನ್ನು ಪೂಜಿಸ್ತಾ ಇದ್ದೀವಿ, ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದೀವಿ, ಒಳ್ಳೆಯ ದಾರಿಯತ್ತ ಸಾಕ್ತಾ ಇದ್ದೀವಿ, ಆದರೂ ಕೂಡ ಗುರು ನಮ್ಮನ್ನು ಯಾಕೆ ಇಷ್ಟು ಪರೀಕ್ಷೆ ಮಾಡ್ತಾ ಇದ್ದಾರೆ, ಯಾಕೆ ನನ್ನನ್ನು ಕಷ್ಟಗಳಿಂದ ಪಾರು ಮಾಡ್ತಿಲ್ಲ ಅನ್ನೋದೇ ಎಲ್ಲರ ಪ್ರಶ್ನೆ ಕೂಡ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಒಂದಂತೂ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾವು ಒಂದು ಗುರುವನ್ನು ನಂಬಿ ಅವರ ಪಾದಗಳಿಗೆ ಶರಣಾಗಿದ್ದೀವಿ, ಸಮರ್ಪಣೆ ಹೊಂದಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮಗೆ ಕಷ್ಟ ಕೊಡುವ ಗುರುವಿನ ಇಚ್ಛೆ ಆಗಿರ್ಬೋದು, ಭಾವವಾಗಿರ್ಬೋದು, ನಮ್ಮ ಪ್ರತಿಯಾಗಿ ಕಷ್ಟ ಕೊಡೋದೇ ಆಗಿರೋದಿಲ್ಲ ಸ್ನೇಹಿತರೆ. ನಾವು ಸಮಸ್ಯೆಯ ಸುಳಿಗೆ ಸಿಲುಕಿ ನಲುಗ್ತಾ ಇರೋದನ್ನು ನೋಡಲಿಕ್ಕೆ ಆ ಗುರು ಕೂಡ ಇಷ್ಟಪಡೋದಿಲ್ಲ. ಆದರೆ ಹಾಗೆ ನಮಗೆ ಕಷ್ಟ ಕೊಟ್ಟು ಅದನ್ನು ನೋಡ್ತಾ ಇರಲಿಕ್ಕೂ ಸಹ ಗುರುವಿಗೆ ಸಾಧ್ಯವಿಲ್ಲ. ತನ್ನನ್ನು ನಂಬಿದ ಭಕ್ತರಿಗೆ ಕಷ್ಟ ಕೊಡುವ ಯೋಚನೆ ಕೂಡ ಅವರು ಮಾಡೋದಿಲ್ಲ ಸ್ನೇಹಿತರೆ. ಯಾಕೆ ನಮಗೆ ಕೆಲವೊಂದು ಸಾರಿ ಜೀವನದಲ್ಲಿ ಕಷ್ಟ, ದುಃಖಗಳು, ಸಮಸ್ಯೆಗಳು ಬರ್ತವೆ ಅಂದರೆ, ಈಗ ಉದಾಹರಣೆಯಾಗಿ ನೋಡಿ ಸ್ನೇಹಿತರೆ, ಈಗ ಓದಿದವರಿಗೆ ನೋಡ್ರಿ, ಒಂದು ಏನಾದರೂ ಮಹತ್ತರ ಸಾಧನೆಗೆ ಒಂದು UPSC exam ಕಟ್ಟಿದ್ದಾರೆ ಅಂದರೆ ಅವರು ಮಹತ್ತರ ಸಾಧನೆಯನ್ನೇ ಮಾಡಬೇಕು. ಅವರನ್ನು ಅವರು ಓದಿನಲ್ಲಿ ನಿರತವಾಗಿಟ್ಕೊಳ್ಬೇಕು, ಹಾಗೆ ಅಷ್ಟೇ ಪರಿಶ್ರಮ ಪಡಬೇಕು. ಆಗ ಮಾತ್ರ ಅವರು ತಮ್ಮ ಗುರಿಯ ಸಾಧನೆಯನ್ನು ತಲುಪಲಿಕ್ಕೆ ಸಾಧ್ಯ. ಹಾಗೆಯೇ ಸ್ನೇಹಿತರೆ, ಓದಿದವರಿಗೆ ತಾನೇ ಪರೀಕ್ಷೆಯನ್ನು ಎದುರಿಸುವ ಸಾಮರ್ಥ್ಯ ಇರುತ್ತೆ, ಏನನ್ನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಚಿತ್ತ ಇರುತ್ತೆ, ಮನಸ್ಸಿರುತ್ತೆ ಅಲ್ವಾ? ಅದೇ ಓದಲ್ಲಿ ವಿಶ್ವಾಸವಿಲ್ಲದವನಿಗೆ, ಓದದೇ ಇರುವವನಿಗೆ ಇದರ ಅರ್ಥನೇ ಗೊತ್ತಿರಲ್ಲ. ಯಾವ ರೀತಿ ಪರೀಕ್ಷೆಗಳೇ ಇರೋದಿಲ್ಲ ಅವನಿಗೆ. ಯಾಕಂದರೆ ನಮ್ಮ ಮಕ್ಕಳ ಹೆಸರು ಶಾಲೆಯಲ್ಲಿ ಸೇರಿಸೇ ಇಲ್ಲ, ಅವರು ಓದ್ತಲೇ ಇಲ್ಲ ಅಂದರೆ ಅವರಿಗೆ ಅಂತಹ ಪರೀಕ್ಷೆಗಳೇ ಇರೋದಿಲ್ಲ ಅಲ್ವಾ? ಅವರಿಗಾದರೂ ಎಂತಹ ಪರೀಕ್ಷೆಗಳಿರ್ತವೆ ಒಮ್ಮೆ ನಾವೇ ಆಲೋಚನೆ ಮಾಡಬೇಕಲ್ವಾ? ಹಾಗೆಯೇ ಯಾರು ಗುರುವನ್ನು ಅರಿಲಿಕ್ಕೆ ಪ್ರಯತ್ನಿಸುವುದಿಲ್ವೋ ಮತ್ತು ಭಗವಂತನಲ್ಲಿ ನಂಬಿಕೆ ಇಡೋದಿಲ್ವೋ, ಅವರ ಒಳಿತಿಗಾಗಿ ಯೋಚಿಸೋದಿಲ್ವೋ ಅಂಥವರಿಗೆ ಕಷ್ಟವಾದರೂ ಏನಿರುತ್ತೆ ಒಂದ್ಸರಿ ನಾವೇ ಯೋಚನೆ ಮಾಡಬೇಕಲ್ಲ. ಹಾಗಾಗಿ ಕೆಲವರು ಕಷ್ಟಪಡದೆ ಸುಖ ಅನುಭವಿಸ್ತಾ ಇರ್ತಾರೆ. ಅವರ ಕಡೆಗೆ ಭಗವಂತನ ಅನುಗ್ರಹ, ಆಶೀರ್ವಾದ, ದೃಷ್ಟಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ ಸ್ನೇಹಿತರೆ. ಕಷ್ಟದಲ್ಲಿ ಅಂತಹವರ ಕೈ ಭಗವಂತ ಎಂದಿಗೂ ಹಿಡಿಯೋದೇ ಇಲ್ಲ. ನಾವು ಹೆಜ್ಜೆ ಹೆಜ್ಜೆಗೂ ಒಳಿತನ್ನು ಪಡಿಬೇಕು, ಗುರುವಿನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ರೀತಿಯಲ್ಲಿ ನಾವು ಸಾಗಬೇಕು, ಪ್ರಾಮಾಣಿಕವಾಗಿ ನಮ್ಮಲ್ಲಿ ಇದ್ದೇ ಇಟ್ಟು ನಾವು ಕೆಲಸ ಮಾಡಬೇಕು ಅಂತೇಳಿ ನಾವು ದಿನನಿತ್ಯ ಕಷ್ಟಪಡ್ತಾ ಇದ್ದೀವಿ, ಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ, ಸಮಸ್ಯೆಯ ಸುಳಿಗೂ ಸಿಲುಕು ಹಾಕೊಳ್ತಾ ಇದ್ದೀವಿ. ಆದರೆ ನಮ್ಮ ಜೊತೆಗೆ ಆ ಭಗವಂತನೇ ಇದ್ದಾರೆ, ಆ ಗುರುವೇ ಇದ್ದಾರೆ ಅನ್ನೋದನ್ನು ನಾವು ಎಂದಿಗೂ ಮರೆಯಬಾರ್ದು ಸ್ನೇಹಿತರೆ. ಯಾಕಂದರೆ ನಮ್ಗೆ ಎಂಥದ್ದೇ ಸಮಸ್ಯೆ ಬರಲಿ, ಏನೋ ಒಂದು ವಿಚಿತ್ರ ಕಾಯಿಲೆನೇ ಬರಲಿ, ಗುರುವು ನಮ್ಮ ಜೊತೆಗಿರೋದ್ರಿಂದ ಅವರು ನಮ್ಮನ್ನು ಕೈ ಹಿಡಿತಾರೆ, ರಕ್ಷಿಸ್ತಾರೆ, ಕಾಪಾಡ್ತಾರೆ. ಅದೇ ನಾವು ಕೆಲವ್ರ ಬಗ್ಗೆ ಹೇಳ್ತೀವಲ್ವ, ದೇವರಿಗೆ ಒಂದು ದಿನನೂ ಕೈ ಮುಗಿಯೋದಿಲ್ಲ, ದೇವ್ರ ಬಗ್ಗೆ ಯೋಚನೆನೂ ಮಾಡಲ್ಲ, ಒಳ್ಳೆ ಕೆಲಸನೂ ಮಾಡ್ತಾ ಇಲ್ಲ, ಕೆಟ್ಟದನ್ನೇ ವೃದ್ಧಿಸ್ತಾ ಇದ್ದಾರೆ, ಆದರೂ ಕೂಡ ಜೀವನದಲ್ಲಿ ಸಂತೋಷವಾಗಿದ್ದಾರೆ ಅಂದರೆ ಅಂಥವರಿಗೆ ಎಂಥದ್ದಾದರೂ ಸಮಸ್ಯೆ ಬಂತು ಅಂದರೆ ಭಗವಂತ ಎಂದಿಗೂ ಅವ್ರ ಕೈ ಹಿಡಿಯೋದಿಲ್ಲ. ಯಾಕಂದರೆ ಅವ್ರ ಜೊತೆಗೆ ಅವ್ರು ಇರೋದೇ ಇಲ್ಲ.
ನಾವು ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಗುರುವಿನ ಸಂಪೂರ್ಣ ಆಶೀರ್ವಾದ, ಮಾರ್ಗದರ್ಶನ, ಸಹಾಯ, ಅವರ ರಕ್ಷಣೆ, ಪ್ರೀತಿ ದಯೆಯನ್ನು ನಾವು ಪಡೀಲೇಬೇಕು. ಅವರ ಆಶೀರ್ವಾದ ನಮ್ಮ ಜೊತೆಗೂ ನಮ್ಮ ಕುಟುಂಬದ ಜೊತೆಗೂ ಅನಂತ ಅನಂತ ಕಾಲದವರೆಗೂ ಇರಬೇಕು ಅಂತ ಹೇಳಿ ನಾವು ಬಯಸ್ತಿದ್ದೀವಿ ಅಂದರೆ ಗುರುವಿನಿಂದ ನಮಗೆ ಅನೇಕ ಪರೀಕ್ಷೆಗಳನ್ನು ಎದುರಿಸುವ ಸಂದರ್ಭ ಬಂದೇ ಬರುತ್ತೆ ಸ್ನೇಹಿತರೆ. ನಾವು ಕೆಲವು ಪರೀಕ್ಷೆಗಳನ್ನು ಪಾಸ್ ಮಾಡ್ತಾ ಜೀವನದಲ್ಲಿ ನಾವು ಒಂದೊಂದಾಗಿ ಒಳ್ಳೆಯ ಯಶಸ್ಸಿನ ಮೆಟ್ಟಿಲನ್ನು ಹತ್ತಲೇಬೇಕು ತಾನೇ. ನಾವು ಬಂಗಾರದ ಒಡವೆಯನ್ನು ಒಳ್ಳೊಳ್ಳೆ ಡಿಸೈನಲ್ಲಿ ಮಾಡಿಸ್ಕೊಳ್ಬೇಕು ಅಂತ ಇಷ್ಟಪಡ್ತೀವಿ ಅಂದರೆ ಅದಕ್ಕಿಂತ ಮೊದಲು ಆ ಬಂಗಾರ ಎಷ್ಟು ಯಾವ ರೀತಿಯೆಲ್ಲ ಬಿಸಿಗೆ ಸ್ಪರ್ಶ ಮಾಡಿ ಅದನ್ನು ಬಗ್ಸಿ ಅದನ್ನು ತಟ್ಟಿ ಎಲ್ಲ ರೀತಿಯಲ್ಲಿ ಹದಗೊಳಿಸಿ ನಂತರವೇ ನಮಗೆ ಆಭರಣವನ್ನು, ನಂತರವೇ ನಾವು ಇಷ್ಟಪಟ್ಟ ಆಭರಣವನ್ನು ಅವ್ರು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂದಮೇಲೆ ಈ ಗುರುವು ಕೂಡ ತನ್ನನ್ನು ನಂಬಿದ ಭಕ್ತರಿಗೂ ಕೂಡ ಈ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳೆಂಬ ಬಿಸಿ ಮುಟ್ಟಿಸಿ ಅದರಿಂದ ಪಾಠ ಕಲಿಯುವಂತೆ ಮಾಡಿ ಜೀವನದ ಸತ್ಯ ಅರಿತು ಒಳ್ಳೆಯ ದಾರಿಯಲ್ಲಿ ಹೋಗುವಂತೆ ಮಾಡಿ ಪ್ರೇಮದ, ವಿಶ್ವಾಸದ, ನಂಬಿಕೆಯ ದಾರಿಯಲ್ಲಿ ನಡೆಯುವಂತೆ ಪ್ರೇರಣೆ ಕೊಡ್ತಾರೆ. ಹೀಗೆ ಜೀವನದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡದ ಹೊರತು ಗುರುಪ್ರಾಪ್ತಿ, ಭಗವಂತನ ಅನುಗ್ರಹ, ಆಶೀರ್ವಾದ ಅಸಾಧ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನಾವು ಒಂದು 300 ರೂಪಾಯಿ ಕೊಟ್ಟು ಒಂದು ಮಡಿಕೆಯನ್ನು ತರ್ಲಿಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಹೋಗಿ ಸುಮ್ಮನೆ ಅವರಿಗೆ 300 ರೂಪಾಯಿ ಕೊಟ್ಟು ಆ ಮಡಿಕೆಯನ್ನು ತಂದುಬಿಡ್ತೀವಾ? ಇಲ್ಲ ತಾನೇ. ಆ ಮಡಿಕೆಯನ್ನು 10 ಸಾರಿ ಚೆಕ್ ಮಾಡ್ತೀವಿ, ಎಲ್ಲಾದರೂ ತೂತ ಆಗಿದೆಯಾ, ಚೆನ್ನಾಗಿ ಬೇಯಿಸಿದಾರೋ ಇಲ್ಲೋ, ಎಲ್ಲಾರು ಒಡೆದು ಹೋಗುತ್ತೋ, ಸೀಳ್ ಬಿಟ್ಟಿದೆಯಾ, ಈ ರೀತಿ ಎಲ್ಲ ಪರೀಕ್ಷೆಗಳನ್ನು ಮಾಡಿ ತರ್ತೀವಿ ಅಲ್ವಾ? ಒಂದು 300 ರೂಪಾಯಿ ಮಡಿಕೆನೇ ನಾವು ಇಷ್ಟು ಪರೀಕ್ಷೆ ಮಾಡಿ ಮನೆಗೆ ತರ್ತೀವಿ ಅಂದಮೇಲೆ ನಮ್ಮನ್ನು ತನ್ನ ಭಕ್ತನನ್ನಾಗಿಸಿ ಎಲ್ಲ ಆಶೀರ್ವಾದಗಳನ್ನು, ನಾವು ಬೇಡಿದ ಎಲ್ಲ ಇಚ್ಛೆಗಳನ್ನ ಈಡೇರಿಸಬೇಕು, ನಮಗೆ ಸದಾ ಗೆಲುವನ್ನೇ ಕೊಡಬೇಕು, ಸದಾ ಆಯುರ್ ಆರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನೇ ಕೊಡಬೇಕು ಅಂತ ಹೇಳಿ ಆ ಗುರುವಿನ ಹತ್ರ ನಾವು ಹೋಗ್ತಾ ಇದ್ದೀವಿ ಅಂದರೆ, ಹಾಗಾದರೆ ನಮ್ಮನ್ನು ಪರೀಕ್ಷೆ ಮಾಡದೆ ಆ ಗುರುವು ನಮ್ಮನ್ನು ಆಶೀರ್ವಾದ ಮಾಡಿಬಿಡ್ತಾರಾ? ಇಲ್ಲ ತಾನೇ. ಅವರೂ ನಮ್ಮನ್ನು ಪರೀಕ್ಷೆ ಮಾಡಲೇಬೇಕಾಗತ್ತೆ ತಾನೇ. ನಮಗೊಂದು ನ್ಯಾಯ, ಗುರುವಿಗೊಂದು ನ್ಯಾಯನಾ, ದೇವರಿಗೊಂದು ನ್ಯಾಯನಾ? ನೀವೇ ಯೋಚನೆ ಮಾಡಿರಿ. ಹಾಗೆ ನಾವು ಯಾವುದೋ ಒಂದು ಸಂತೆಗೆ ಹೋಗಿ ಒಂದು 10 ರೂಪಾಯಿ ಕೆಜಿ ಬದನೆಕಾಯಿ ತರಬೇಕು ಅಂದರೆ ಆ ಬದನೆಕಾಯಿನ ಆರಿಸಿ ಮಾಡಿ ಹುಳ ಇದೆಯಾ, ಏನಾರ ಆಗಿದೆಯಾ ಅಂತ ನೋಡಿ ತರ್ತೀವಿ ಅಂದಮೇಲೆ ನಮಗೆ ಎಲ್ಲ ಸಮೃದ್ಧಿಯನ್ನು ಕೊಡಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಗುರುವು ಇದ್ದಕ್ಕಿದ್ದ ಹಾಗೆ ಕೊಟ್ಬಿಡ್ತಾರಾ? ಇಲ್ಲ ತಾನೇ. ನಾವು ಯಾವ ರೀತಿ ಇದ್ದೀವಿ, ನಮ್ಮ ಕರ್ಮಗಳು ಯಾವುದೇ ರೀತಿ ಇದ್ದಾವೆ, ನಮ್ಮ ಆಲೋಚನೆಗಳು ಯಾವ ರೀತಿ ಇದ್ದಾವೆ, ನಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕುತಂತ್ರ ಬುದ್ಧಿ ಇದೆಯಾ, ವಂಚನೆ ಇದೆಯಾ, ಎಲ್ಲವನ್ನ ಅಳತೆ ಮಾಡಿ ತೂಗಿ ತೂಗಿದ ಮೇಲೆಯೇ ನಮಗೆ ಆ ಫಲಗಳು ಸಿಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದಕ್ಕೆ ಮೊದಲು ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ ನಾವು. ಯಾಕಂದರೆ ನಾವು ಪರಿಪೂರ್ಣರಲ್ಲ, ನಮ್ಮ ಮನಸ್ಸಲ್ಲಿ ನಾವು ಗುರುವಿನ ನಾವು ಪರಿಪೂರ್ಣರಲ್ಲ. ನಾವು ಭಗವಂತನ ಹತ್ರ ಹೋಗಿ ಏನೋ ಬೇಡ್ತಾ ಇದ್ವಿ ಕಷ್ಟ ಬಂದಾಗ ಅಂದಾಗ ನಾವು ಹಿಂದೆ ಅನೇಕ ತಪ್ಪುಗಳನ್ನು ಮಾಡಿರ್ತೀವಿ. ಈಗಲೂ ಕೂಡ ನಮ್ಮ ಮನಸ್ಸಲ್ಲಿ ನಾವಷ್ಟೇ, ನಮ್ಮ ಕುಟುಂಬ ಅಷ್ಟೇ ಚೆನ್ನಾಗಿರಬೇಕು, ಬೇರೆಯವ್ರು ತಗೊಂಡು ನಾವೇನು ಮಾಡೋಣ ಅಂತಲೇ ಆಲೋಚನೆ ಮಾಡ್ತಾಯಿದ್ವಿ. ನನ್ನ ಮಗನಿಗೆ ಒಳ್ಳೇದಾಗಲಿ, ನನ್ನ ಮಗಳಿಗೆ ಒಳ್ಳೇದಾಗಲಿ, ಒಳ್ಳೆ ಸಂಬಂಧ ಬರಲಿ, ಶ್ರೀಮಂತರ ಮನೆ ಸಿಗಲಿ, ಈ ರೀತಿ ನಾವು ಒಳ್ಳೊಳ್ಳೆ ಬರೀ ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ಅಂದರೆ ಅದು ನಮಗಷ್ಟೇ ಸೀಮಿತವಾಗಿದೆ ಅಲ್ಲ. ಅದೇ ಗುರುವು ನೋಡೋದು ನಮ್ಮ ಬಗ್ಗೆನೂ ಆಲೋಚನೆ ಮಾಡಬೇಕು, ನಮ್ಮ ಸುತ್ತಮುತ್ತ ಇರುವ ಪರಿಸರಕ್ಕೂ ಒಳ್ಳೆಯದಾಗಲಿ ಅಂತ ಆಲೋಚನೆ ಮಾಡಬೇಕು. ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೆ, ಯಾರ ಮೇಲೂ ಕೂಡ ದ್ವೇಷ, ಮತ್ಸರ, ಹೊಟ್ಟೆ ಕಿಚ್ಚು ಪಡದೆ ಅವರಿಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ ಅಂತ ಹೇಳೋ ಬಯಸೋ ಮನಸ್ಸನ್ನು ನೋಡ್ತಾರೆ ಸ್ನೇಹಿತರೆ. ಅಂದರೆ ನಮ್ಮಲ್ಲಿ ಯಾವ ರೀತಿ ಗುಣಗಳಿರ್ತವೋ ಅದಕ್ಕೆ ತಕ್ಕ ಹಾಗೆ ನಮಗೆ ಫಲಗಳು ಸಿಗ್ತವೆ ಅನ್ನೋದೇ ಕೊಡೋದು ಸ್ನೇಹಿತರೆ ಗುರುವು.
ಹಾಗಾಗಿ ಕೆಲವೊಂದು ಸಮಯದಲ್ಲಿ ನಾವು ಕಷ್ಟಗಳನ್ನು, ದುಃಖಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತೀವಿ ಅಂದರೆ ಆ ಸಮಯದಲ್ಲಿ ನಮ್ಮನ್ನು ತಟ್ತಾ ಇರ್ತಾರೆ ಅವರು. ಅಂದರೆ ಈಗೇನು ಬಂಗಾರ ಒಡವೆ ಮಾಡಲಿಕ್ಕೆ ಏನು ಬಂಗಾರದ ಅಂಗಡಿಯವರು ತಟ್ಟಿ ಹದಗೊಳಿಸಿ ಏನು ಸಿದ್ಧತೆ ಮಾಡ್ತಾರಲ್ಲ ಆಭರಣ ಮಾಡಲಿಕ್ಕೆ, ಅದೇ ಥರ ನಮ್ಮನ್ನು ಒಬ್ಬ ಪರಿಪೂರ್ಣ ಮನುಷ್ಯನನ್ನಾಗಿಸಲು ಒಳ್ಳೆಯ ಕರ್ಮಗಳಿಂದ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ, ಯಶಸ್ಸನ್ನು ಪಡೀಲಿಕ್ಕೆ, ಗೆಲುವನ್ನು ಪಡೀಲಿಕ್ಕೆ ಎಲ್ಲ ರೀತಿ ಸಜ್ಜುಗೊಳ್ಳುವಂತೆ ಭಗವಂತ ನಮಗೆ ಮೊದಲು ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೊಟ್ಟು ಆ ಗುರು ನಮ್ಮನ್ನು ಹದಗೊಳಿಸ್ತಾ ಇರ್ತಾರೆ. ಆ ಸಮಯದಲ್ಲಿ ನಾವು ತಿದ್ಕೊಂಡು ಒಳ್ಳೆಯ ದಾರಿಯನ್ನು ಅನುಸರಿಸ್ಕೊಂಡು ಒಳ್ಳೆಯದನ್ನು ಆಲೋಚಿಸಿ ನಮಗೆ ಕಷ್ಟ ಬಂದಿರೋದು ಒಳ್ಳೆಯದಪ್ಪ, ಇದರಿಂದ ನಾವು ಅನೇಕ ರೀತಿಯಲ್ಲಿ ಒಳ್ಳೆಯ ಪಾಠಗಳನ್ನು ಕಲ್ತಿದ್ದೀವಿ, ಇದರಿಂದ ನಮ್ಮ ಜೀವನದಲ್ಲಿ ನಾವು ಹೇಗೆ ನಡಿಬೇಕು ಅನ್ನೋ ಅರಿವು ನಮಗೆ ಮೂಡಿದೆ ಅಂತ ಹೇಳಿ ಯಾರು ಅರ್ಥಕೊಂಡು ಗುರುವಿನ ಕಡೆಗೆ ಯಾರು ಅರ್ಥಕೊಂಡು ಈ ಗುರುವಿನ ಪರೀಕ್ಷೆಯಲ್ಲಿ ಪಾಸಾಗಿ ಮತ್ತೊಂದು ಹೆಜ್ಜೆಯನ್ನು ಗುರುವಿನ ಕಡೆಗೆ ಇಡ್ತಾರೋ ಆಗ ಅವರು ಸಂಪೂರ್ಣವಾದ ಗೆಲುವನ್ನು ಸಾಧಿಸ್ತಾರೆ, ಆ ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಇಂತಹ ಕಷ್ಟ, ಇಂಥ ಸಮಸ್ಯೆಯ ಪರೀಕ್ಷೆಯನ್ನು ಕೊಟ್ಟ ಸಂದರ್ಭದಲ್ಲಿ ನಾವು ಇವ್ರನ್ನ ಎದುರಿಸೋಕ್ಕಾಗದೆ, ಇಲ್ಲಪ್ಪ ನಾನು ಅಡ್ದಾರಿಲೇ ಹೋಗ್ತೀನಿ, ಆ ದಾರಿಯಲ್ಲೇ ನಡಿಬೇಕಾದ್ರೆ ನನ್ನ ಜೀವನ ಸಂತೋಷವಾಗಿತ್ತು, ಮೋಸ ವಂಚನೆ ಮಾಡ್ಕೊಂಡು ಜೀವನ ಮಾಡಬೇಕಾದ್ರೆ ನಾನು ಸುಖವಾಗಿದ್ದೆ, ಈಗ ಒಳ್ಳೆಯದನ್ನು ಮಾಡಬೇಕು ಅಂತ ಹೊರಟಾಗ ನನ್ನ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂತ ಹೇಳಿ ಹಿಂದೆ ಸರಿದ್ರೆ ಅವರು ಎಂದಿಗೂ ಜೀವನದಲ್ಲಿ ಒಳ್ಳೆಯದನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಕ್ಷಣಿಕವಾಗಿ ಅವರಿಗೆ ಸುಖ ಸಿಗ್ಬೋದು, ಮುಂದೆ ಅವರ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳಿಗೆ ಬಲಿಯಾಗ್ತಾರೆ. ಜೀವನದಲ್ಲಿ ಈ ಕಡೆ ಮೋಕ್ಷನೂ ಇಲ್ಲದೆ, ಈ ಕಡೆ ಜೀವನದಲ್ಲಿ ಒಳ್ಳೆಯ ಜೀವನವೂ ಇಲ್ಲದೆ ಅತಂತ್ರ ಸ್ಥಿತಿಯಲ್ಲಿ ಅವ್ರ ಜೀವನ ನಿಂತ್ಬಿಡುತ್ತೆ ಸ್ನೇಹಿತರೆ. ಅದೇ ನಾವು ಕಷ್ಟವೇ ಇರಲಿ, ಸುಖವೇ ಇರಲಿ, ದುಃಖವೇ ಇರಲಿ, ಅದು ಗುರುವಿನ ಅನುಗ್ರಹ ಆಶೀರ್ವಾದ. ಈ ಸಮಯದಲ್ಲಿ ನಾನು ಅನೇಕ ರೀತಿಯಲ್ಲಿ ಒಳ್ಳೆಯ ಪಾಠವನ್ನು ಕಲ್ತಿದ್ದೀನಿ, ಇದರಲ್ಲೇ ನಾನು ದೃಢವಾಗಿ ನಿಂತು ಈ ಪರೀಕ್ಷೆಗಳನ್ನು ಎದುರಿಸ್ತೀನಿ, ನಿಜವಾಗ್ಲೂ ನನಗೆ ಮುಂದೆ ಒಳ್ಳೇದು ಮಾಡೇ ಮಾಡ್ತಾರೆ ಆ ಗುರು, ರಕ್ಷಿಸೇ ರಕ್ಷಿಸ್ತಾರೆ, ಕಾಪಾಡೇ ಕಾಪಾಡ್ತಾರೆ ಅನ್ನೋ ದೃಢವಾದ ನಂಬಿಕೆ, ಈ ವಿಶ್ವಾಸ ಬಿಟ್ಟು ನಾವು ಈ ಪರೀಕ್ಷೆಗಳನ್ನು ಪಾಸ್ ಮಾಡಿದಾಗ ನಾವು ಆಗ ಅತ್ಯಂತ ಹೆಚ್ಚು ಅಂಕಗಳೊಂದಿಗೆ ಉತ್ತೀರ್ಣರಾಗ್ತೀವಿ. ಆಗ ನಮಗೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉನ್ನತ ಸ್ಥಾನ ಸಿಗುತ್ತೆ, ಮಾನವೇ ಸಿಗುತ್ತೆ, ಗೌರವ, ಆದರ, ಪ್ರೀತಿ ಎಲ್ಲವೂ ಸಿಗ್ತಾ ಹೋಗುತ್ತೆ. ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಜೀವಿ ಆಗಿರ್ಬೋದು, ಮೊದಲು ತನ್ನನ್ನು ತಾನು ತಗ್ಗಿಸ್ಕೊಳ್ಳದೆ, ತನ್ನನ್ನು ತಾನು ಕಷ್ಟಕ್ಕೆ ಗುರಿಪಡಿಸಿಕೊಳ್ಳದೆ ಅದು ಒಂದು ಪೂರ್ಣವಾದ ಸುಂದರವಾದ ವಸ್ತುವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಮಣ್ಣಿಂದ ಮಾಡೋ ಮಡಿಕೆಗಳಾಗಿರ್ಬೋದು, ಚಿನ್ನದಿಂದ ಮಾಡೋ ಆಭರಣಗಳೇ ಆಗಿರ್ಬೋದು, ಹಾಗೆ ರೈತ ಬೆಳೆಯುವ ಬೆಳೆಯೇ ಆಗಿರ್ಬೋದು, ಆತ ಬೀಜ ಬಿತ್ತಿದ ತಕ್ಷಣ ಬೆಳೆಯುತ್ತೆ ಬಿಡು ಅಂಥೇಳಿ ನಿರ್ಲಕ್ಷ್ಯ ಮಾಡಿದಾಗ ಅದು ಬೆಳೆಯೋದಿಲ್ಲ. ಅದಕ್ಕೆ ಪ್ರೀತಿ, ನಂಬಿಕೆ, ವಿಶ್ವಾಸ ಅನ್ನೋ ಬೀಜ ಗೊಬ್ಬರ ಹಾಕಿ ಅವನ ದಿನನಿತ್ಯ ನೋಡಿಕೊಂಡು ನೀರು ಬೇಕಾ, ಅದಕ್ಕೆ ಗೊಬ್ಬರ ಬೇಕಾ, ಏನಾಗಿದೆ ತರಕಾರಿ ಅಂತೇಳಿ ದಿನನಿತ್ಯ ಹೋಗಿ ಪರಿಶೀಲನೆ ಮಾಡ್ತಾ ಮಾಡ್ತಾ ಅದಕ್ಕೆ ಏನು ಬೇಕು ಅಂತ ಹೇಳಿ ಅವನು ಜವಾಬ್ದಾರಿ ನಿರ್ವಹಿಸಿ ಆ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಿದಾಗ ಪರಿಪೂರ್ಣವಾದ ಒಂದು ಒಳ್ಳೆಯ ಬೆಳೆಯನ್ನು ಅವನು ತಗೊಳ್ತಾನಲ್ಲ. ಹಾಗೆ ಸ್ನೇಹಿತರೆ, ನಾವು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಬಂದಿದ್ದಾವೆ ಅಂದರೆ ಈಗ ನಮ್ಮ ಪರೀಕ್ಷೆ ನಡೀತಾ ಇದೆ, ಇಂತಹ ಸಂದರ್ಭದಲ್ಲಿ ನಾನು ದೃಢವಾಗಿ ನಿಲ್ಲಬೇಕು, ಗುರುವಿನಲ್ಲಿ ಶರಣಾಗಬೇಕು. ಕಷ್ಟ ಕೊಟ್ಟವನು ಅವನೇ, ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದವನು ಅವನೇ ಅಂದಮೇಲೆ ಆ ಕಷ್ಟಗಳಿಗೆ, ಆ ಸಮಸ್ಯೆಗಳಿಗೆ, ಆ ದುಃಖಗಳಿಗೆ ಪರಿಹಾರವೂ ಕೂಡ ಅವನೇ ಆಗಿರ್ತಾನೆ. ಅವನಲ್ಲೇ ನಾವು ಶರಣಾಗೋಣ, ಪರಿಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡ್ತಾ ಹೋಗೋಣ. ಖಂಡಿತ ಅದರಿಂದ ಒಳ್ಳೆಯದಾಗುತ್ತೆ. ಪೂಜೆಗಳನ್ನು ಮಾಡೋಣ, ವ್ರತಗಳನ್ನು ಮಾಡೋಣ, ಅವ್ರ ಜನ ಒಳ್ಳೆಯ ರೀತಿಯಲ್ಲಿ ಅವರನ್ನು ಆರಾಧನೆ ಮಾಡೋಣ, ನಾಮಸ್ಮರಣೆ ಮಾಡೋಣ.
ಹಾಗೆ ನಮ್ಮ ದಿನನಿತ್ಯದ ಕೆಲಸವನ್ನು ನಾವು ಪರಿಪೂರ್ಣವಾಗಿ ಶ್ರದ್ಧೆ ಇಟ್ಟು ಒಳ್ಳೆ ರೀತಿಯಲ್ಲಿ ಮಾಡೋಣ. ಯಾರ ಬಗ್ಗೆನೂ ಕೆಟ್ಟದಾಗಿ ಆಲೋಚನೆ ಮಾಡದೆ, ಹೊಟ್ಟೆ ಕಿಚ್ಚು ಪಡದೆ, ಮದ ಮೋಹ ಮತ್ಸರ ಕಾಮಾದಿ ಬಯಕೆಗಳನ್ನು ವ್ಯಕ್ತಪಡಿಸದೆ ಒಳ್ಳೆ ರೀತಿಯಲ್ಲಿ ನಾವು ಜೀವನವನ್ನು ಸ್ವೀಕರಿಸಿ ಇದ್ದೀವಿ. ಅದರಲ್ಲೇ ನಾವು ಅದೇ ಮಾರ್ಗದಲ್ಲಿ ಕಷ್ಟವಾದರೂ ಪರವಾಗಿಲ್ಲ ನಾವು ಹೋಗೋಣ ಅಂತ ಹೇಳಿ ನಾವು ದೃಢವಾದ ಮನಸ್ಥಿತಿಯನ್ನು ಹೊಂದಿ ನಾವು ಒಂದು 2-3 ಹೆಜ್ಜೆ ಇಡ್ತಿದ್ದಂಗೆ ಗುರುವೇ ಬಂದು ನಮ್ಮ ಕೈಯನ್ನು ಹಿಡಿದು ನಮ್ಮನ್ನು ಮುನ್ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಾವು ಇಚ್ಛಿಸುವ ದಡವನ್ನು ಸೇರಿಸ್ತಾರೆ. ಅದು ಶಾಶ್ವತವಾದ ನೆಲೆಯಾಗಿರುತ್ತೆ. ಆ ಗುರುವೇ, ಆ ಭಗವಂತನೇ ನಮ್ಮನ್ನು ಕೈ ಹಿಡಿದು ಕರ್ಕೊಂಡೋಗಿ ಕೊಡುವ ನೆಲೆ ಶಾಶ್ವತವಾಗಿರುತ್ತೆ. ಅದೇ ನಾವು ಕಷ್ಟಕ್ಕೆದುರಿ, ದುಃಖಕ್ಕೆದುರಿ, ಸಮಸ್ಯೆಗೆದುರಿ ಅಡ್ಡದಾರಿ ಹಿಡಿದು ನಾವು ಏನನ್ನಾದರೂ ಬೇಗನೆ ಪಡೆಯೋಣ ಅಂತ ಹೇಳಿ ಅಡ್ಡದಾರಿಗೆ ಹೋದಾಗ ಅದು ನಮ್ಮನ್ನು ತಗೊಂಡೋಗಿ ನಿಲ್ಲಿಸೋದು ಎಲ್ಲಿ ಅಂತ ಹೇಳಿ ನೀವಾಗಲೇ ಈಗ ಎಷ್ಟೋ ಉದಾಹರಣೆ ಸಮೇತವಾಗಿ ಈ ಸಮಾಜದಲ್ಲಿ ಎಷ್ಟೋ ಜನರ ಜೀವನದಲ್ಲಿ ಈಗಾಗಲೇ ನೀವು ನೋಡೇ ಇರ್ತೀರಾ ಅಲ್ವಾ ಸ್ನೇಹಿತರೆ. ಆದರೆ ಏನಪ್ಪ ಅಂದರೆ ಮನುಷ್ಯನ ಮನಸ್ಸು ಬಹಳ ಚಂಚಲ. ಕೆಲವೊಮ್ಮೆ ಕಷ್ಟಗಳಿಗೆ, ದುಃಖಗಳಿಗೆ, ಸಮಸ್ಯೆಗಳಿಗೆ ಹೆದರಿ ಒಂದು ರೀತಿಯಲ್ಲಿ ಕೆಟ್ಟ ದಾರಿಯನ್ನು ಹಿಡಿದುಬಿಡುತ್ತೆ. ಅದೇ ರೀತಿಯ ಕೆಟ್ಟ ದಾರಿಯನ್ನು ಹಿಡಿಯೋ ಸಂದರ್ಭದಲ್ಲಿ ಇರಲಿ, ಕಷ್ಟವೇ ಇರಲಿ, ನಷ್ಟವೇ ಇರಲಿ, ಸಮಸ್ಯೆಗಳ ಸುಳಿಯೇ ಇರಲಿ, ಅದರಲ್ಲೇ ನಿಂತು ನಾನು ಹೋರಾಡ್ತೀನಿ. ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನನ್ನ ಜೊತೆಗಿದೆ. ನಾನು ಪರಿಪೂರ್ಣವಾದ ಒಂದು ಒಳ್ಳೆಯ ಜೀವನವನ್ನು, ನೆಮ್ಮದಿಯನ್ನು ಅನುಭವಿಸ್ತೀನಿ ಅಂತೇಳಿ ನಾವು ದೃಢವಾಗಿ ನಿಂತು ಸಾಧನೆ ಮಾಡಿದಾಗ ನಮಗೆ ಅದು ಪರಿಪೂರ್ಣವಾಗಿ ಗುರುವಿನ ಅನುಗ್ರಹ, ಆಶೀರ್ವಾದ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಉದಾಹರಣೆಯಾಗಿ ನಾನು ಹಿಂದೆ ಬಾಬಾರವರ ಒಂದು ಲೀಲೆಯನ್ನು ಹೇಳಿದ್ದೀನಿ. ಅದು ಏನಪ್ಪ ಅಂದರೆ ಇನ್ನೊಮ್ಮೆ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಭೀಮೋಜಿ ರಾವ್ ಅಂತ ಒಬ್ರು ಇರ್ತಾರೆ. ಅವರಿಗೆ ಬಹಳ ಒಂದು ಭೀಕರವಾದ ಕಾಯಿಲೆ ಬಂದಿರುತ್ತೆ ಸ್ನೇಹಿತರೆ. ಅವರು 10 ನಿಮಿಷಗಳಿಗೊಮ್ಮೆ ರಕ್ತವಾಂತಿ ಮಾಡ್ತಾ ಇರ್ತಾರೆ. ಹಾಗೆ ಅವರ ಹಾಸಿಗೆ ತುಂಬ ರಕ್ತ, ಯಾವಾಗ ನೋಡಿದರೂ ಅಂತಹ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ವೇದನೆಯನ್ನು ಅನುಭವಿಸ್ತಾ ಇರ್ತಾರೆ, ದುಃಖವನ್ನು ಅನುಭವಿಸ್ತಾ ಇರ್ತಾರೆ. ಈ ಸಮಸ್ಯೆಯಿಂದ ಅವರು ಹೊರಗೆ ಬರೋದೇ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅವರು ಪರಿಪೂರ್ಣವಾಗಿ ಶುದ್ಧವಾಗಿ ನಾರಾಯಣನ ಭಕ್ತರಾಗಿರ್ತಾರೆ ಸ್ನೇಹಿತರೆ. ನಾರಾಯಣ ಅಂದರೆ ಅವರಿಗೆ ತುಂಬ ಇಷ್ಟ. ಅವರ ಸೇವೆಯನ್ನು ನಿರತವಾಗಿ ಮಾಡಿರ್ತಾರೆ. ಅವರು ಈ ರೀತಿ ನರಳಾಡ್ತಾ ಹಾಸಿಗೆಯಲ್ಲಿ ಮಲಗಿದಾಗಲೆಲ್ಲ, ನಾರಾಯಣ, ನಾನು ಈ ಜನ್ಮದಲ್ಲಿ ಯಾವುದೇ ರೀತಿ ಕೆಟ್ಟದನ್ನು ಮಾಡಿಲ್ಲ, ನಿನ್ನನ್ನು ಪರಿಪೂರ್ಣವಾಗಿ ನಂಬಿದ್ದೆ, ಒಳ್ಳೆ ಕೆಲಸವನ್ನೇ ಮಾಡಿದ್ದೇನೆ, ಆದರೂ ಕೂಡ ಯಾವ ಜನ್ಮದ ಪ್ರಾರಬ್ಧ ಕರ್ಮನೋ ಏನೋ ಇದು ಗೊತ್ತಾಗ್ತಾ ಇಲ್ಲ, ಈ ರೀತಿ ನಾನು ಹಾಸಿಗೆ ಮೇಲೆ ನರಳ್ತಾ ಇದ್ದೀನಿ, ಇನ್ನೇನು ನಾನು ಹೆಚ್ಚಿಗೆ ದಿನ ಬದುಕೋದಿಲ್ಲ, ನನ್ನ ಕೊನೆ ಹಂತ ಇದು, ನೀನು ಬರ್ತೀಯಾ ಅಂತೇಳಿ ನಾನು ಭಾಳ ನಂಬಿಕೆ ಇಟ್ಕೊಂಡಿದ್ದೆ, ನನ್ನ ಭಕ್ತಿಗೆ ಒಲಿದು ನೀನು ಬರ್ತೀಯಾ ಅಂತೇಳಿ ನಾನು ಭಾಳ ವಿಶ್ವಾಸ ಇಟ್ಕೊಂಡಿದ್ದೆ, ಆದರೂ ಕೂಡ ನೀನು ನನ್ನ ಕೈ ಹಿಡಿಲಿಲ್ಲ ಅಂತ ಹೇಳಿ ಇವರು ಭೀಮೋಜಿರಾವ್ ಅಂದ್ಕೊಳ್ತಾರೆ ಸ್ನೇಹಿತರೆ. ಇದಕ್ಕಿಂತ ಮೊದಲೇನಾಗಿರುತ್ತೆ ಅಂದರೆ, ಬಾಬಾರವರ ಹತ್ರ ಏನು ನಾನಾ ಅವರು ಇರ್ತಾರಲ್ಲ, ಅವರು 2-3 ಸಾರಿ ಈ ಭೀಮೋಜಿರಾವನ್ನ ನೋಡಲಿಕ್ಕೆ ಬಂದಿರ್ತಾರೆ. ಯಾಕಂದರೆ ನಾನಾ ಅವರ ಸ್ನೇಹಿತರಾಗಿರ್ತಾರೆ ಈ ಭೀಮೋಜಿರಾವ್. ಅವರು ಬಂದಾಗಲೆಲ್ಲ ಹೇಳ್ತಾನೆ ಇರ್ತಾರೆ, ಒಬ್ಬರು ಸಾಯಿಬಾಬಾ ಅಂತೇಳಿ ಗುರು ಇದ್ದಾರೆ, ಬಹಳ ಮಹಾನ್ ಗುರು, ದೈವತಾ ಪುರುಷ ಅವರು, ಈ ಕಲಿಯುಗದ ದೇವರೇ ಅವರು, ಅವರನ್ನು ಬಂದು ಒಂದ್ಸರಿ ಭೇಟಿಯಾಗ್ರಿ ಭೇಟಿಯಾಗ್ರಿ ಅಂತೇಳಿ ಈ ಭೀಮೋಜಿರಾವಿಗೆ ಹೇಳಿರ್ತಾರೆ ಸ್ನೇಹಿತರೆ. ಆದರೆ ಭೀಮೋಜಿರಾವರವರೇ ನಾರಾಯಣರ ಭಕ್ತರಾಗಿರ್ತಾರಲ್ಲ, ಹಾಗಾಗಿ ಅವರು ಗುರುವಿನಲ್ಲಿ ಅಷ್ಟೊಂದು, ಹಾಗಾಗಿ ಆ ಸಮಯದಲ್ಲಿ ಬಾಬಾನಲ್ಲಿ ಅವರು ಅಷ್ಟೊಂದು ವಿಶ್ವಾಸವೂ ತೋರಿಸೋದಿಲ್ಲ, ಹಾಗೆ ಅವರನ್ನು ಕಾಣಲಿಕ್ಕೆ ಬಯಸೋದು ಇಲ್ಲ. ಆ ವಿಚಾರವನ್ನು ಅಲ್ಲಲ್ಲಿಗೆ ಮರ್ತ್ಬಿಟ್ಟಿರ್ತಾರೆ ಸ್ನೇಹಿತರೆ. ಇಲ್ಲೇ ನೀವೊಂದು ವಿಚಾರವನ್ನು ತಿಳ್ಕೊಳ್ರಿ, ನಾರಾಯಣ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ಸಾಯಿ ಬೇರೆ ಅಲ್ಲ.
ಅಂದರೆ ಆ ನಾರಾಯಣನೇ ಈ ಕಲಿಯುಗದಲ್ಲಿ ಬಾಬಾರವರ ಅವತಾರದಲ್ಲಿ ಬಂದು ಒಂದು ಕಡೆ ನೆಲೆಯಾಗಿದ್ದಾರೆ. ಅಂದರೆ ಅವರು ನಾನಾವರ ಮೂಲಕ ತನ್ನ ಭಕ್ತನಿಗಾಗಿ 2 ಸಾರಿ ಕರೆ ಕೊಟ್ಟಿರ್ತಾರೆ, ಹೋಗಿ ನನ್ನ ಭಕ್ತನಿಗೆ ಹೇಳು ಹೇಳು ಅಂತ ಹೇಳಿ. ನಾನಾ ಅವರು ಬಂದು ಇವ್ರ ಹತ್ರ ಹೇಳಿ ಎಲ್ಲ ಮಾಡಿದಾಗ ಅವರು ಆ ಕಡೆ ಹೋಗೋದೇ ಇಲ್ಲ, ನಾನು ನಾರಾಯಣನ ಭಕ್ತನಾಗಿದ್ದೀನಿ, ನನ್ನ ನಾರಾಯಣ ಬರ್ತಾನೆ ಕಾಪಾಡ್ತಾನೆ ಅಂತ ಇದೇ ರೀತಿ ಇರ್ತಾರೆ. ಕಾಯಿಲೆಯ ಹಂತ ತೀವ್ರವಾಗಿ ಉಲ್ಬಣಗೊಂಡಾಗಿ ಇನ್ನೇನು ಸಾವಿನ ದಿನ ಹತ್ತಿರ ಇರುತ್ತೆ. ಲಾಸ್ಟ್ ಲಾಸ್ಟ್ ಕೊನೆ ಕೊನೆಗೆ ಏನಾಗುತ್ತೆ ಅಂದರೆ ಅವ್ರ ಹಾಸಿಗೆಯಿಂದ ಎದ್ದೇಳೋ ಸ್ಥಿತಿಯಲ್ಲೇ ಇರೋದಿಲ್ಲ ಸ್ನೇಹಿತರೆ. ಕಿವಿ ಮಾತ್ರ ಕೇಳಿಸ್ತಾ ಇರುತ್ತೆ, ಬಿಟ್ಟರೆ ಯಾರಾದರೂ ಬಂದರೆ ಏನಾದರೂ ಹೇಳಿದರೆ ಮಾತಾಡಿದರೆ ಕಿವಿ ಮಾತ್ರ, ಕಿವಿಗಳ ಮೂಲಕ ಅದನ್ನು ಆಲಿಸ್ತಾ ಇರ್ತಾರೆ ಹೊರತು ಅವರಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋ ಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಅಂತಹ ಹೀನಾಯ ಸ್ಥಿತಿಯನ್ನು ತಲುಪಿರ್ತಾರೆ. ಇಂತಹ ಸ್ಥಿತಿ ತಲುಪಿದಾಗ ಅವರಿಗೆ ಒಂದು ದಿನ ಹಾಸಿಗೆ ಮೇಲೆ ಮಲಗಿದಾಗ ಕೊನೆಯ ಕ್ಷಣದಲ್ಲಿ ಅವ್ರಿಗೆ ಅನಿಸುತ್ತೆ, ನಾನಾ ಅವರು ಒಬ್ಬ ಗುರುಗಳ ಬಗ್ಗೆ ಹೇಳಿದರು, ಅವ್ರ ಹತ್ರ ಹೋದರೆ ಒಳ್ಳೇದಾಗುತ್ತೋ ಏನೋ ಅಂತೇಳಿ ಆ ಕ್ಷಣ ಅವರಿಗೆ ಅರಿವಿಗೆ ಬರುತ್ತೆ. ಆ ಕ್ಷಣ ತಮ್ಮ ದೇಹದ ಶಕ್ತಿಯನ್ನೆಲ್ಲ ಒಗ್ಗೂಡಿಸ್ಕೊಂಡು ಒಂದು ಚೈತನ್ಯ ಬಂದಂತೆ ಒಂದು ಪತ್ರವನ್ನು ನಾನಾ ಅವರಿಗೆ ಬರೀತಾರೆ. ಸ್ನೇಹಿತರೆ, ನಾನಾ ಅವರೇ, ನೀವೊಬ್ಬರು ಗುರುಗಳ ಬಗ್ಗೆ ಹೇಳಿದ್ರಲ್ಲ, ಅವ್ರ ಹತ್ರ ನಾನು ಬರಬೇಕು ಅಂತ ಇದ್ದೀನಿ, ಅವರ ನಾನು ಅವ್ರ ಹತ್ರ ಬರಬೇಕು ಅಂತ ಇದ್ದೀನಿ ಅಂತ ಹೇಳಿ ಪತ್ರ ಬರೀತಾರೆ. ಆಗ ನಾನಾ ಅವರು ಕೂಡ ಮರಳಿ ಪತ್ರವನ್ನು ಬರೀತಾರೆ. ಓಹೋ, ಧಾರಾಳವಾಗಿ ಬರ್ಬೋದು, ಅದಕ್ಕೇನು, ಈ ದ್ವಾರಕಾಮಾಯಿ ತಾಯಿಯ ಬಳಿ ಯಾರಾದರೂ ಬರ್ಬೋದು, ನಿಸ್ಸಂಕೋಚವಾಗಿ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ಬರ್ಬೋದು ಅಂತ ಹೇಳಿ ಅವರು ಕೂಡ ಆ ಕಡೆಯಿಂದ ಪತ್ರ ಬರೀತಾರೆ. ಆಗ ಅವರನ್ನು 4 ಜನ ಹೊತ್ಕೊಂಡು ಇಲ್ಲಿಂದ ಹೋಗ್ತಾರೆ ಸ್ನೇಹಿತರೆ. ಯಾವ ರೀತಿ ಅಂದರೆ ಸತ್ತ ಹೆಣವನ್ನು ಏನು ಅವ್ರು ಚಟ್ಟದ ಮೇಲೆ ಮಲಗಿಸ್ಕೊಂಡು ಹೋಗ್ತಾರಲ್ಲ, ಆ ರೀತಿ ಅವರನ್ನು ಮಲಗಿಸ್ಕೊಂಡು ಹೊತ್ಕೊಂಡು ಬಾಬಾರವರ ಸನ್ನಿಧಾನಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಬಾಬಾರವರ ಎದುರಿಗೆ ಮಲಗಿಸಿದಾಗ ಬಾಬಾರವರು ಬೈಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಬಂದಿದ್ಯಾ ನನ್ನ ಹತ್ರ, ಯಾಕೆ ಬಂದಿದ್ಯಾ, ಇನ್ನೇ ಸಾಯೋ ಕೊನೆ ಕ್ಷಣ ಇದು, ಈ ಸಮಯದಲ್ಲಿ ನನ್ನ ಹತ್ರ ಯಾಕೆ ಬಂದಿದ್ಯಾ, ನನ್ನಿಂದ ಏನೂ ಮಾಡೋಕ್ಕಾಗಲ್ಲ, ಹೋಗ್ಬಿಡು ಇಲ್ಲಿಂದ, ಕರ್ಕೊಂಡು ಹೋಗ್ಬಿಡ್ರಿ ಅವನನ್ನು ಅಂತ ಹೇಳ್ತಾರೆ. ಭೀಮೋಜಿರಾವರನ್ನ ಏನು ಮಲಗಿಸಿರ್ತಾರಲ್ಲ, ಹಾಕ್ಸಿರ್ತಾರಲ್ಲ ಬಾಬಾರವರ ಎದುರಿಗೆ, ಅವರು ತಮ್ಮ ಕಿವಿಗಳನ್ನು ತೆರೆದಿಟ್ಕೊಂಡಿರ್ತಾರೆ. ಅಂದರೆ ಅವರ ದೃಷ್ಟಿ ಬಾಬಾರವರ ಕಡೆ ತಿರುಗಿ ನೋಡೋಕ್ಕಾಗದಷ್ಟು ಅವರ ಕಾಯಿಲೆ ಉಲ್ಬಣಗೊಂಡಿರುತ್ತೆ. ಅವರಿಗೆ ದೃಷ್ಟಿ ಕೂಡ ಅವರ ದೃಷ್ಟಿ ಕೂಡ ಅಸ್ಪಷ್ಟವಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಕಿವಿಯಲ್ಲಿ ಆ ಕಿವಿನ ಬಾಬಾರವರ ಕಡೆಗೇ ಇರಿಸಿರ್ತಾರೆ, ಏನು ಉತ್ತರ ಬರುತ್ತೆ, ಏನು ಉತ್ತರ ಬರುತ್ತೆ ಅಂತ ಹೇಳಿ. ಆಗ ನಾನಾ ಅವರು ಬಾಬಾರವರಿಗೆ ಹೇಳ್ತಾರೆ, ಬಾಬಾರವರೇ, ಇವರು ನಿಮ್ಮ ಹತ್ರ ಬಂದಿದ್ದಾರೆ, ಇವರು ನಿಮ್ಮ ಶರಣಕ್ಕೆ ಬಂದಿದ್ದಾರೆ, ನಿಮ್ಮಲ್ಲಿ ಸಮರ್ಪಣೆ ಆಗಿ ಬಂದಿದ್ದಾರೆ, ಇವರಿಗೆ ಈ ರೀತಿ ಕಾಯಿಲೆ ಇದೆ, ಇದರಿಂದ ವಾಸಿ ಮಾಡಬೇಕು ಅಂತ ನಾನಾ ಅವರು ಪ್ರಾರ್ಥನೆ ಮಾಡಿಕೊಂಡಾಗ ಬಾಬಾರವರು ನಾನಾ ಅವರಿಗೆ ಬೈದು ಸುಮ್ಮನಾಗಿಸಿ ಹಾಗೆ ಇವರಿಗೂ ಕೂಡ ಬೈತಾರೆ. ಕೊನೆ ಕೊನೆ ಹಂತ, ಕಾಯಿಲೆಯ ಕೊನೆ ಕ್ಷಣ, ಈ ಸಮಯದಲ್ಲಿ ನಾನು ಯಾವುದೇ ರೀತಿ ಸಹಾಯ ಮಾಡೋಕ್ಕಾಗೋದಿಲ್ಲ, ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ರಿ ಇವನನ್ನು ಅಂತೇಳಿ ಬಾಬಾ ಬೈತಾರೆ. ಆ ಸಮಯದಲ್ಲಿ ಇದನ್ನು ಕೇಳಿಸ್ಕೊಂಡ ಭೀಮೋಜಿರಾವರಿಗೆ ಅತ್ಯಂತ ದುಃಖವಾಗತ್ತೆ. ಅಂತಹ ಸಂದರ್ಭದಲ್ಲಿ ಅವರು ತಮ್ಮ ಮೈ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಎರಡೂ ಕೈಗಳನ್ನು ಎತ್ತಿ ಆ ಕಡೆ ಸ್ವಲ್ಪ ತಮ್ಮ ದೃಷ್ಟಿಯನ್ನು ಬೀರಿ ಆ ಎರಡೂ ಕೈಗಳನ್ನು ಎತ್ತಿ ಬಾಬಾರವರ ಪಾದಗಳಿಗೆ ನಮಸ್ಕರಿಸ್ತಾರೆ. ಬಾಬಾ, ನನ್ನ ಕೈ ಬಿಡಬೇಡ ಅನ್ನ, ಬಾಬಾ ಬಾಬಾ ಅಂತ ಹೇಳಿ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾರೆ. ಇಷ್ಟೇ ಅವರಿಂದ ಆಗಿದ್ದು ಕೊನೆಯ ಕ್ಷಣಗಳಲ್ಲಿ. ಆ ತಕ್ಷಣವೇ ಬಾಬಾರವರಿಗೆ ಏನನ್ಸುತ್ತೋ ಏನೋ, ಆ ಕರುಣಾಮಯಿ, ಆ ದಯಾಸಾಗರ, ಆ ಪ್ರೇಮಮಯಿಗೆ ಓಡೋಡಿ ಬಂದು ಭೀಮೋಜಿರಾವರನ್ನು ಅಪ್ಕೊಂಡ್ಬಿಡ್ತಾರೆ.
ಅಂತಹ ಕೆಟ್ಟ ಸ್ಥಿತಿಯಲ್ಲಿರುವಂಥ ಭೀಮೋಜಿ ರಾವ್ರವರನ್ನು ಬಾಬಾರವರು ಅಪ್ಕೊಂಡ್ರು ಅಂದರೆ ಅವರು ಉದ್ಧಾರವಾದಂತೆ ಅಲ್ವಾ ಸ್ನೇಹಿತರೆ. ಯಾಕಂದರೆ ರಕ್ತ ವಾಂತಿ ಮಾಡಿ ಮಾಡಿ ಹಾಸಿಗೆ ತುಂಬ ರಕ್ತ, ಜೊಲ್ಲು, ಬಾಯಿ ತುಂಬ ರಕ್ತ ಇದೆ, ಎಷ್ಟೋ ದಿನಗಳಾಗಿದ್ದಾವೆ ಸ್ನಾನ ಮಾಡಿ, ಆದರೂ ಕೂಡ ಬಾಬಾರವರು ಅವರನ್ನು ಅಪ್ಕೊಂಡ್ರು ಅಂದರೆ ಅಲ್ಲಿಗೆ ಅವರು ಉದ್ಧಾರ ಆದಂತೆ ತಾನೇ. ಆಗ ಬಾಬಾರವರು ಓಡೋಡಿ ಬಂದು ಅವರನ್ನು ಅಪ್ಕೊಂಡಿದ್ದಲ್ಲದೆ, ನಿನಗೇನೂ ಆಗೋದಿಲ್ಲ, ನಿನಗೇನೂ ಆಗಲಿಕ್ಕೆ ನಾನು ಬಿಡೋದೇ ಇಲ್ಲ, ನೀನು ನನ್ನನ್ನು ನಂಬಿ ಅನವರತ ಧ್ಯಾನಿಸಿದೀಯಾ ಅಂದಮೇಲೆ ನಾನು ನಿನ್ನ ಪರೀಕ್ಷೆಯನ್ನು ಮಾಡಿದ್ದೆ, ನೀನು ಆ ಪರೀಕ್ಷೆಯಲ್ಲಿ ಗೆದ್ಬಿಟ್ಟಿದೀಯಾ, ನಾನೇ ನಿನ್ನ ನಾರಾಯಣ ಅಂತ ಹೇಳಿ ಬಾಬಾರವರು ಹೇಳಿದಾಗ ಭೀಮೋಜಿರಾವ್ರವರಿಗೆ ಆಗಲೇ ಮೊದಲೇ ಅರಿವಾಗ್ಬಿಟ್ಟಿರುತ್ತೆ ನಾರಾಯಣನೇ ಇವರು ಅಂತ ಹೇಳಿ. ಭೀಮೋಜಿರಾವರಿಗೆ ಒಂದು ಸಣ್ಣದಾಗಿ ಮನಸ್ಸಲ್ಲಿ ಆಲೋಚನೆ ಬರುತ್ತೆ. ಏನಪ್ಪ ಅಂದರೆ, ನಾನು ಮೊದಲು 10 ನಿಮಿಷಕ್ಕೊಂದ್ಸರಿ ಪ್ರತಿದಿನ ವಾಂತಿ ಮಾಡ್ತಾಯಿದ್ದೆ, ರಕ್ತವಾಂತಿ. ಈಗ ಬಾಬಾರವರ ಸನ್ನಿಧಾನಕ್ಕೆ ಬಂದು ನಾನು ಮಲಗ್ದಾಗಿಂದ ಒಂದು ಸಾರಿನೂ ರಕ್ತವಾಂತಿ ಮಾಡಿಲ್ಲ, ಅಲ್ಲಿಗೆ ನನ್ನ ನಾರಾಯಣ ಬೇರೆ ಅಲ್ಲ, ಬಾಬಾ ಬೇರೆ ಅಲ್ಲ ಅಂತೇಳಿ ಅವ್ರಿಗೆ ಅರಿವಾಗತ್ತೆ. ನನ್ನ ನಾರಾಯಣನೇ ಈ ಕಲಿಯುಗದಲ್ಲಿ ಇವರು ಬಾಬಾರವರ ಅವತಾರವಾಗಿ ಜನ್ಮ ತಾಳಿದ್ದಾರೆ. ಹಾಗಾಗಿ 2 ಸಾರಿ ನನಗೆ ನಾನಾವರ ಮೂಲಕ ಕರೆ ಕೊಟ್ಟಿದ್ರು ಅವರು. ನಾನೇ ಅಹಂಕಾರಿ, ನನ್ನಲ್ಲೇ ಇನ್ನು ನಾನು ನನ್ನದು ಅನ್ನೋ ಅಹಂಕಾರ ಇತ್ತು, ನನ್ನ ನಾರಾಯಣ ಬಂದೇ ಬರ್ತಾನೆ ಅನ್ನೋ ಬಿಗುಮಾನ ಇತ್ತು, ಇವರೇ ನನ್ನ ನಾರಾಯಣ ಅಂತ ಹೇಳಿ ಅರಿಯದಾದಷ್ಟು ಮೂರ್ಖನಾದ್ನಲ್ಲ ಅಂತೇಳಿ ಅವ್ರಿಗೆ ಅನಿಸುತ್ತೆ. ತಕ್ಷಣವೇ ಅವರು ಸ್ವಲ್ಪ ಹುಷಾರಾದ ಹಾಗೆ ಆಗಿ ಬಾಬಾರವರ ಪಾದಗಳನ್ನು ಮುಟ್ಟುವಷ್ಟು ಅಲ್ಲೇ ಆ ಕ್ಷಣವೇ ಹುಷಾರಾಗ್ಬಿಡ್ತಾರೆ. ಅಲ್ಲಿಂದ 3 ದಿನಗಳವರೆಗೆ ಅವರು ಪರಿಪೂರ್ಣವಾಗಿ ಅಲ್ಲೇ ಇದ್ದು ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಸ್ವಲ್ಪ ಸ್ವಲ್ಪ ಗುಣಮುಖರಾಗಿ ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ ಸ್ನೇಹಿತರೆ. ಇದೇ ಭೀಮೋಜಿರಾವ್ರವರೇ ಸಾಯಿ ಸತ್ಯನಾರಾಯಣ ಅಂತೇಳಿ ಪೂಜೆಯನ್ನು ಮಾಡಿಸ್ಲಿಕ್ಕೆ ಶುರು ಮಾಡಿದ್ದು ಸ್ನೇಹಿತರೆ. ಅಂದರೆ ಇವರು ನಾರಾಯಣನ ಭಕ್ತರಾಗಿದ್ದರು. ಈ ಕಲಿಯುಗದಲ್ಲಿ ಸಾಯಿ ಅವತಾರದಲ್ಲಿ ನನ್ನ ನಾರಾಯಣ ಬಂದು ನನ್ನನ್ನು ಉಳಿಸಿದ್ರು. ಅದಕ್ಕೆ ಪ್ರತೀಕವಾಗಿ ಇವರು ಮಹಾರಾಷ್ಟ್ರದ ತುಂಬೆಲ್ಲ ಸಾಯಿ ಸತ್ಯನಾರಾಯಣ ಪೂಜೆಯನ್ನು ಆಚರಿಸಲಿಕ್ಕೆ ಶುರುವಾಗಿದ್ದರು. ಅಂದಿನಿಂದಲೇ ಸಾಯಿ ಸತ್ಯನಾರಾಯಣ ಪೂಜೆ ಶುರುವಾಗಿದ್ದು ಸ್ನೇಹಿತರೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳೋ ವಿಚಾರ ಅಂದರೆ, ತನ್ನ ಭಕ್ತರ ಉದ್ಧಾರಕ್ಕಾಗಿ ಭಗವಂತ ಒಂದಲ್ಲ ಒಂದು ಅವತಾರವನ್ನು ತಾಳಿ ಬರ್ತಾನೆ ಇರ್ತಾರೆ. ನಾವು ಅವರಲ್ಲಿ ಯಾವ ರೀತಿ ನಂಬಿಕೆ ಶ್ರದ್ಧೆ ಇಟ್ಟು ಅವರಲ್ಲಿ ಶರಣಾಗ್ತೀವೋ ಅದೇ ತರಹ ಫಲಗಳನ್ನು ನಮಗೆ ಕೊಡ್ತಾರೆ. ಈಗ ನಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ ಅಂದರೆ ನಾವು ಯಾವುದೋ ಜನ್ಮದಲ್ಲಿ ಯಾವುದೋ ರೂಪದಲ್ಲಿ ಭಗವಂತನನ್ನು ಆರಾಧನೆ ಮಾಡಿದ್ದೀವಿ, ನಿಷ್ಠೆಯಿಂದ ನಂಬಿದ್ದೀವಿ. ಅದಕ್ಕೋಸ್ಕರನೇ ಆ ಗುರುವಿನ ರೂಪದಲ್ಲಿ ಆ ನಾರಾಯಣ, ಕೃಷ್ಣ, ರಾಮ, ಶಿವ ಎಲ್ಲರ ಅವತಾರದ ರೂಪವಾಗಿರುವ ಆ ಸಾಯಿಬಾಬಾ ಜನ್ಮದಲ್ಲಿ ನಮಗೆ ಗುರುವಾಗಿ ಸಿಕ್ಕಿದ್ದಾರೆ, ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತಲೇ ನಾವು ದೃಢವಾಗಿ ನಂಬಿ ಅವರಲ್ಲಿ ಸಮರ್ಪಣೆಯಾದಾಗ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಾವು ಒಂದು ದೈವಶಕ್ತಿಯನ್ನು, ಗುರುವನ್ನು ಅರಿಬೇಕು ಅಂದಾಗ ದೈವಿಕ ಗುಣಗಳಿರಬೇಕಾಗತ್ತೆ. ಕೆಲವರು ಅಹಂಕಾರ, ಮದ, ಮೋಹ, ಮತ್ಸರಿಂದ ವರ್ತಿಸ್ತಾ ಇದ್ದಾರೆ, ಅವರು ಎಲ್ಲ ರೀತಿಯಲ್ಲೂ ಒಳ್ಳೆಯದನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ ಖಂಡಿತ ಅವ್ರ ಜೊತೆ ಭಗವಂತ ಎಂದಿಗೂ ಇರೋದಿಲ್ಲ. ಅವ್ರ ಜೊತೆ ಯಾವುದೇ ಕಷ್ಟಕ್ಕೂ ಅವರು ಸ್ಪಂದಿಸೋದು ಇಲ್ಲ, ನಿಲ್ಲೋದು ಇಲ್ಲ ಸ್ನೇಹಿತರೆ. ಯಾವುದೋ ಜನ್ಮದ ಒಂದು ಸಂಚಿತ ಕರ್ಮದ ಪುಣ್ಯ ಈ ಜನ್ಮದಲ್ಲಿ ಒಳ್ಳೆಯದನ್ನು ಅನುಭವಿಸ್ತಾ ಇರ್ತಾರೆ. ಅದು ಎಲ್ಲಿವರೆಗೂ ಆ ಪುಣ್ಯದ ಗಂಟಿರುತ್ತೋ ಅಲ್ಲಿವರೆಗೂ ಅವ್ರು ಅನುಭವಿಸ್ತಾರೆ. ನಂತರ ಅವರಿಗೆ ನರಕದ ದರ್ಶನ ಆಗೇ ಆಗುತ್ತೆ ಸ್ನೇಹಿತರೆ. ಅದೇ ನಾವು ಹುಟ್ಟತಾನೆ ಕಷ್ಟ ಅನುಭವಿಸ್ತಾ ಇದ್ದೀವಿ, ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ನಾವು ಸಂಚಿತ ಕರ್ಮವನ್ನು ಕಳ್ಕೊಳ್ತಾ ಇದ್ದೀವಿ. ಹಾಗೆ ಆ ಗುರುವು ಈ ಸಮಯದಲ್ಲಿ ನಮ್ಮ ಜೊತೆಗಿದ್ದಾರೆ, ಅದಕ್ಕೋಸ್ಕರನೇ ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ನಾವು ಎಂತಹ ಕಷ್ಟದ ಸ್ಥಿತಿಯೇ ಬರಲಿ, ಪರಿಸ್ಥಿತಿಗಳೇ ಬರಲಿ ಎದುರಿಸಬೇಕು.
ಎದುರಿಸಬೇಕು. ಧೈರ್ಯವಾಗಿ ದೃಢವಾಗಿ ನಿಂತು ಬಾಬಾ ನನ್ನ ಜೊತೆಗಿದ್ದಾರೆ, ಗುರುವೇ ಅರಿವೇ ನಮ್ಮ ಜೊತೆಗಿದೆ, ಮಾರ್ಗದರ್ಶನ ಮಾಡೋ ಆ ಗುರುವೇ ಅರಿವೇ ನಮ್ಮ ಜೊತೆಗಿದ್ದಾರೆ ಅಂದರೆ ನಮ್ಮ ದಾರಿ ಸುಗಮವಾಗುತ್ತೆ, ನಮ್ಮ ಪಯಣ ಸುಗಮವಾದ ದಾರಿಯಲ್ಲೇ ಸಾಗುತ್ತೆ ಅಂತೇಳಿ ನಾವು ಇಷ್ಟನ್ನು ಅರ್ಥ ಮಾಡಿಕೊಂಡು ಗುರುವಿನ ಜೊತೆ ನಮ್ಮ ಪಯಣವನ್ನು ಮುಂದುವರಿಸಿದಾಗ ನಾವು ಒಳ್ಳೆಯ ದಡವನ್ನು ಸೇರೇ ಸೇರ್ತೀವಿ ಸ್ನೇಹಿತರೆ. ಹರಿಶ್ಚಂದ್ರ ಆಗಿರ್ಬೋದು, ಪ್ರಹ್ಲಾದನಾಗಿರಬಹುದು, ಶಬರಿಯಾಗಿರಬಹುದು, ಪಾಂಡವರಾಗಿರಬಹುದು, ಮಾರ್ಕಂಡೇಯನಾಗಿರಬಹುದು, ಬೇಡರ ಕಣ್ಣಪ್ಪ ಆಗಿರಬಹುದು, ಮನುಷ್ಯರ ಅವತಾರದಲ್ಲಿ ಕನಕದಾಸರಾಗಿರಬಹುದು, ಪುರಂದರದಾಸರಾಗಿರಬಹುದು, ಹಾಗೆ ಶಂಕರಾಚಾರ್ಯರಾಗಿರಬಹುದು. ಎಂತಹದ್ದೇ ಕಷ್ಟದ ಸ್ಥಿತಿ ಬರಲಿ, ಎಂತಹ ಸಮಸ್ಯೆಗಳೇ ಎದುರಾಗಲಿ, ಭಗವಂತನ ಪಾದವನ್ನು, ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಬೋದು. ಶಾಶ್ವತವಾಗಿ ನಮ್ಮ ಹೆಸರು ಅಚ್ಚಳಿಯದೆ ಉಳಿಯುತ್ತೆ ಅನ್ನೋದಕ್ಕೆ ನಿದರ್ಶನ ಸಾಕ್ಷಿಯಾಗಿ ನಿಂತಿದ್ದಾರೆ ಅಲ್ವಾ ಸ್ನೇಹಿತರೆ. ಅಂದರೆ ಇಲ್ಲಿ ಏನಪ್ಪ ಅಂದರೆ, ನಾವು ಭಗವಂತನನ್ನು ನಂಬಿ ಗುರುವನ್ನು ನಂಬಿದ್ದೀವಿ. ಎಷ್ಟೇ ಕಷ್ಟಗಳೆದುರಾಗಲಿ, ದುಃಖಗಳೆದುರಾಗಲಿ, ಸಮಸ್ಯೆಗಳೇ ಆವರಿಸಿರಲಿ, ಇಂತಹ ಸಮಯದಲ್ಲೂ ನಾವು ದೃಢವಾಗಿ ವಿಶ್ವಾಸವಿಟ್ಟು ಆ ಗುರುವಿನಲ್ಲೇ ನಮ್ಮ ಚಿತ್ತವನ್ನಿಟ್ಟು ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ತೀವಿ ಅಂದಾಗ ಮಾತ್ರ ನಾವು ಗುರುವು ಒಡ್ಡಿರುವ ಈ ಕಷ್ಟ, ದುಃಖ, ಸಮಸ್ಯೆಗಳೆಂಬ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತೀವಿ ಅಂತಲೇ ಅದರ ಅರ್ಥ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಬಹಳ ದೃಢವಾಗಿರಬೇಕು. ಈ ಸಮಯದಲ್ಲಿ ನಾವು ಜಾಗರೂಕರಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ ಗುರುವಿನಲ್ಲಿ ಶರಣಾಗಬೇಕು. ಹಾಗೆ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಮೂಡಿಸ್ಕೊಳ್ತಾ ಪಾಠ ಕಲಿತಾ ಹೋಗಬೇಕು, ಒಳ್ಳೆಯದನ್ನು ಕಲಿತಾ ಹೋಗಬೇಕು. ಇವೆಲ್ಲವೂ ನಮ್ಮ ಜೀವನದಲ್ಲಿ ಬಂದಿರೋದು ನಮ್ಮನ್ನು ಉತ್ತಮನನ್ನಾಗಿಸ್ಲಿಕ್ಕೆ, ಉತ್ತಮ ವ್ಯಕ್ತಿತ್ವ ಕೊಡಲಿಕ್ಕೆ, ಉತ್ತಮ ಗೌರವ ಆದರವನ್ನು ಕೊಡಲಿಕ್ಕೆ ಅಂತ ಹೇಳಿ ನಾವು ಬಲವಾಗಿ ನಂಬಿದಾಗ ಈ ಪರೀಕ್ಷೆಗಳನ್ನು ನಾವು ಪಾಸಾಗ್ತೀವಿ. ಪರೀಕ್ಷೆಗಳನ್ನು ನಾವು ಪಾಸಾದಾಗ ನಾವು ಏನನ್ನು ಬಯಸ್ತೀವೋ ಆಗ ಆ ಜೀವನ ನಮಗೆ ಸಿಗುತ್ತೆ ಅನ್ನೋದಕ್ಕೆ ಇವರೆಲ್ಲರೂ ಸಾಕ್ಷಿಯಾಗಿ ನಿಂತಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಕಲಿಯುಗದಲ್ಲೂ ಸಹ ಆ ಗುರುವಿದ್ದಾರೆ, ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಆ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ನಾವು ಅವರನ್ನು ಪೂಜಿಸಬೇಕು, ಆರಾಧಿಸಬೇಕು, ನಾಮಸ್ಮರಣೆ ಮಾಡಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಆಗ ಆ ಗುರುವಿನ ಸಾಕ್ಷಾತ್ಕಾರ ನಮಗಾಗುತ್ತೆ. ಆ ಗುರುವೇ ಪ್ರತಿ ಹಂತದಲ್ಲೂ ನಾನು ನಿನ್ನ ಜೊತೆಗಿದ್ದೀನಿ ಅಂತ ರಕ್ಷಣೆಯನ್ನು ಕೊಡ್ತಾ ಹೋಗ್ತಾರೆ. ಈಗ ನಾವು ತುಂಬ ಕಷ್ಟದಲ್ಲಿದ್ದೀವಿ, ದುಃಖದಲ್ಲಿದ್ದೀವಿ, ಆದರೂ ಕೂಡ ನಾವು ಎಂಥ ಸಂದರ್ಭಗಳು ಬರ್ತವೆ ಅಂದರೆ ಆ ಸಮಯದಲ್ಲೆಲ್ಲ ನಮ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ರಕ್ಷಣೆ ಸಿಗ್ತಾ ಇದೆ, ಸಹಾಯ ಸಿಗ್ತಾ ಇದೆ ಅಂದರೆ ಗುರುವು ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ, ಉತ್ತರವಾಗಿದೆ. ಇಂಥ ಸಾಕ್ಷಿಯ ಉತ್ತರ ನಮಗೆ ಬೇಕಾ? ನಾವೇ ಒಮ್ಮೆ ಯೋಚಿಸ್ಬೇಕಲ್ವಾ? ಅಂದರೆ ಅಲ್ಲಿಗೆ ನಾವು ತಿಳ್ಕೊಬೇಕು, ನಾವು ನಂಬಿರುವ ಗುರುವು ನಮ್ಮ ಜೊತೆಗಿದ್ದೇ ಇದ್ದಾರೆ, ನಮಗೆ ಸಹಾಯ ಮಾಡೇ ಮಾಡ್ತಾರೆ. ನಾವು ಪರಿಪೂರ್ಣರಾಗಿ ಒಳ್ಳೆಯ ಆಲೋಚನೆ ಮಾಡ್ತಾ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸದಲ್ಲಿ ನಾವು ಸಾಗೋಣ, ಒಳ್ಳೆಯ ಕರ್ಮಗಳನ್ನು ಮಾಡೋಣ, ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ. ಆ ಗುರುವು ಅದಕ್ಕೆ ತಕ್ಕ ಫಲಗಳನ್ನು ಅವರು ಕೊಟ್ಟೇ ಕೊಡ್ತಾರೆ ಅನ್ನೋ ಪೂರ್ಣ ಭರವಸೆಯಿಂದ ನಾವು ಸಾಗಿದಾಗ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಈ ಜೀವನದಲ್ಲಿ ಕಷ್ಟ ದುಃಖಗಳಿಗೆ ಹೆದರಿ ಸೋತು ನಾವು ಕೆಟ್ಟ ದಾರಿಯನ್ನು ಹಿಡಿಯೋ ಬದಲು ಏನೇ ಆಗಲಿ, ನಮ್ಮ ಜೀವನದಲ್ಲಿ ಏನೇ ಬರಲಿ, ಏನೇ ಸಮಸ್ಯೆಗಳಿರಲಿ, ಅದರಲ್ಲೇ ನಾನು ದೃಢವಾಗಿ ನಿಲ್ತೀನಿ, ಗುರುವಿನಲ್ಲಿ ವಿಶ್ವಾಸ ಇಟ್ಟಿದ್ದೀನಿ, ಆ ಗುರುವು ಬಂದು ನನ್ನನ್ನು ರಕ್ಷಿಸೇ ರಕ್ಷಿಸ್ತಾರೆ, ಪಾರ್ ಮಾಡೇ ಮಾಡ್ತಾರೆ, ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋ ಅಚಲವಾದ ವಿಶ್ವಾಸವೇ ಪರೀಕ್ಷೆಗಳಲ್ಲಿ ನಾವು ಪಾಸಾಗುವಂತೆ ಆಶೀರ್ವಾದ ಮಾಡುತ್ತೆ. ಆ ಸಮಯದಲ್ಲಿ ಆ ಗುರುವು ಬಂದು ನಮಗೆ ಕೈ ಹಿಡಿದು ನಮಗೆ ತಕ್ಕದಾದ ಒಳ್ಳೆಯ ಜೀವನವನ್ನು ಬಹುಮಾನದ ರೀತಿಯಲ್ಲಿ ನಮಗೆ ಕೊಡ್ತಾರೆ ಸ್ನೇಹಿತರೆ.
ಜೀವನದ ಅರ್ಥ ಇಷ್ಟೇ. ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳೆಲ್ಲವೂ ಕ್ಷಣಿಕ. ಇಲ್ಲಿ ನಾವು ಸಾಧನೆ ಮಾಡೋದಾದರೆ, ನಾವಿಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂದರೆ ಆ ಗುರುವನ್ನೇ ಪಡೀಲಿಕ್ಕೆ ಸಾಧನೆಯನ್ನು ಮಾಡಬೇಕು ಅಂತೇಳಿ ತಿಳಿಸ್ತಾ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇವೆ ವಿಡಿಯೋ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಈಗ ಎಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.